ಸರ್ಕಾರಿ ನೌಕರರಿಗೆ ಯುಗಾದಿ ಹಬ್ಬಕ್ಕೆ ಭರ್ಜರಿ ಸಿಹಿ ಸುದ್ದಿ ಸಿಗಲಿದೆ. ಜನವರಿ ತಿಂಗಳಲ್ಲಿ ಘೋಷಣೆಯಾಗುವ ತುಟ್ಟಿ ಭತ್ಯೆ ಈ ಮಾರ್ಚ್ ತಿಂಗಳ ಕೊನೆಯಲ್ಲಿ ಯುಗಾದಿ ಹಬ್ಬಕ್ಕೆ ಘೋಷಣೆಯಾಗಲಿದೆ ಎಂದು ಹೇಳಲಾಗುತ್ತಿದೆ. ನೌಕರರು ಕೂಡ ತಮ್ಮ ತುಟ್ಟಿ ಭತ್ಯೆಗಾಗಿ ಕಾಯುತ್ತಿದ್ದು, ಘೋಷಣೆ ಯಾವಾಗ, ಎಷ್ಟು ಏರಿಕೆಯಾಗಬಹುದು ಎಂದು ಕಾತುರದಿಂದ ಕಾಯುತ್ತಿದ್ದಾರೆ. ಈಗ ತುಟ್ಟಿ ಭತ್ಯೆ ಸಂಬಂಧ ಒಂದು ಅಧಿಕೃತ ಮಾಹಿತಿ ಹೊರಬಿದ್ದಿದ್ದು, ಅದರನ್ವಯ ಈ ದಿನ ತುಟ್ಟಿ ಭತ್ಯೆ ಘೋಷಣೆ ಮತ್ತು ಶೇಕಡ ಇಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಹೌದು, ಹಣದುಬ್ಬರ ನೀಗಿಸಲು ಸಹಾಯವಾಗುವ ಉದ್ದೇಶದಿಂದ ಸರ್ಕಾರ ಪ್ರತಿ ವರ್ಷ ಎರಡು ಬಾರಿ ನೀಡುತ್ತಾ ಬರುತ್ತಿರುವ ತುಟ್ಟಿ ಭತ್ಯೆಯನ್ನು ಕಳೆದ ಹೋಳಿ ಹಬ್ಬಕ್ಕೆ ಪರಿಷ್ಕರಣೆ ಮಾಡಲಿಲ್ಲ. ಇದರಿಂದ ಕೇಂದ್ರ ಸರ್ಕಾರಿ ನೌಕರರಿಗೆ ನಿರಾಸೆಯಾಗಿದ್ದು, ಅವರೆಲ್ಲ ಡಿಎ ಪರಿಷ್ಕರಣಾ ಆದೇಶಕ್ಕೆ ಕಾಯುತ್ತಿದ್ದಾರೆ. ಏಳನೇ ವೇತನ ಆಯೋಗದಡಿ ಒಂದು ಕೋಟಿಗೂ ಹೆಚ್ಚು ನೌಕರರಿಗೆ ಈ ವರ್ಷದ ಜನವರಿಯ ತುಟ್ಟಿಭತ್ಯೆ ಏರಿಕೆ ಮಾಡಬೇಕಿದೆ. ಸಂಪುಟ ಸಭೆಯಲ್ಲಿ ತುಟ್ಟಿಭತ್ಯೆ ಹೆಚ್ಚಳ ಮಾಡಿ ಆದೇಶಿಸಬೇಕು. ಹೋಳಿ ಹಬ್ಬಕ್ಕೆ ಆದೇಶವಾಗದೆ ತಡವಾಗಿದೆ. ಬರುವ ಕ್ಯಾಬಿಟ್ ಕ್ಯಾಬಿನೆಟ್ ಸಭೆಯಲ್ಲಿ ಈ ಬಗ್ಗೆ ನಿರ್ಧರಿಸುವ ಘೋಷಣೆಯಾಗುವ ಸಾಧ್ಯತೆ ಇದೆ. ಅಂದು ತುಟ್ಟಿಭತ್ಯೆ ಹೆಚ್ಚಳಕ್ಕೆ ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದರೆ ಯುಗಾದಿ ಹಬ್ಬಕ್ಕೆ ನೌಕರರಿಗೆ ಸಿಹಿ ಸುದ್ದಿ ಸಿಗುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಕೆಲಸ ಮಾಡಿ ನಿವೃತ್ತ ಆದ ನೌಕರರಿಗೆ ನೀಡುವ ತುಟ್ಟಿಭತ್ಯೆ ಸೌಲಭ್ಯಗಳ ಪೈಕಿ ತುಟ್ಟಿ ಪರಿಹಾರ ಹೆಚ್ಚಳ ಮಾಡಿ ಆರ್ಥಿಕ ಸೌಲಭ್ಯ ಒದಗಿಸಲಾಗುತ್ತದೆ. ತುಟ್ಟಿ ಭತ್ಯೆಯನ್ನು ನೌಕರರಿಗೆ ಹಾಗೂ ಡಿಆರ್ ಅನ್ನು ಪಿಂಚಣಿದಾರರಿಗೆ ನೀಡಲಾಗುತ್ತಿದೆ. ಇದು ಕಾಲಕಾಲಕ್ಕೆ ಎದುರುವ ಎದುರಾಗುವ ಹಣದುಬ್ಬರ, ಬೆಲೆ ಏರಿಕೆಯ ಸನ್ನಿವೇಶಗಳನ್ನು ಸಮರ್ಥವಾಗಿ ಎದುರಿಸಲು ಸಾಧ್ಯವಾಗಿಸುತ್ತದೆ. ಈ ಕಾರಣದಿಂದಲೇ ಕೇಂದ್ರ ಸರ್ಕಾರಿ ಪ್ರತಿ ವರ್ಷ ಎರಡು ಬಾರಿ ಜನವರಿ ಮತ್ತು ಜುಲೈ ತಿಂಗಳಿನಲ್ಲಿ ತುಟ್ಟಿಭತ್ಯೆ ಹೆಚ್ಚಿಸಿ ಆದೇಶಿಸುತ್ತದೆ. ಜನವರಿ ತಿಂಗಳ ಡಿಎ ಹೆಚ್ಚಳ ಹೋಳಿ ಹಬ್ಬಕ್ಕೆ ಮಾರ್ಚ್ ಮಧ್ಯದಲ್ಲಿ ಘೋಷಣೆಯಾದರೆ, ಜುಲೈ ತಿಂಗಳ ಭತ್ಯೆ ಹೆಚ್ಚಳವು ಅಕ್ಟೋಬರ್ ಅಂತ್ಯಕ್ಕೆ ಘೋಷಣೆಯಾಗುತ್ತದೆ. ದೇಶದಲ್ಲಿ ಕಳೆದ ಕೆಲವು ವರ್ಷಗಳ ಪೈಕಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಡಿಎ ಹೆಚ್ಚಾಗಿದೆ. ಒಬ್ಬ ಉದ್ಯೋಗಿಯ ಮೂಲ ವೇತನ ಹದಿನೆಂಟು ಸಾವಿರ ರೂಪಾಯಿ ಇದ್ದರೆ, ತುಟ್ಟಿ ಭತ್ಯೆ ಶೇಕಡ ಎರಡರಷ್ಟು ಹೆಚ್ಚಾದರೆ ಅವನಿಗೆ ಮುನ್ನೂರ ಅರವತ್ತು ರೂಪಾಯಿ ಹಣ ವೇತನಕ್ಕೆ ಸೇರ್ಪಡೆಯಾಗುತ್ತದೆ. ಕಳೆದ ಬಾರಿ ಡಿಎ ಶೇಕಡ ಮೂರರಷ್ಟು ಹೆಚ್ಚಾಗಿದೆ. ಸದ್ಯ ತುಟ್ಟಿ ಭತ್ಯೆ ಪ್ರಮಾಣ ಐವತ್ಮೂರರಷ್ಟಿದೆ. ಈ ಬಾರಿ ಶೇಕಡ ಮೂರರಷ್ಟು ತುಟ್ಟಿ ಭತ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ಡಿಎ ಪ್ರಮಾಣ ಐವತ್ತಾರಕ್ಕೆ ತಲುಪುವ ಸಾಧ್ಯತೆ ಇದೆ. ಕೆಲವರು ಈ ಬಾರಿ ತುಟ್ಟಿ ಭತ್ಯೆ ಶೇಕಡ ಮೂರರಿಂದ ನಾಲ್ಕರಷ್ಟು ಹೆಚ್ಚಳವಾಗಬಹುದೆಂದು ಅಂದಾಜಿಸಿದ್ದಾರೆ. ಪಿಂಚಣಿದಾರರು ತಮ್ಮ ಆರ್ಥಿಕ ಸುಧಾರಣೆಯ ಘೋಷಣೆಗಾಗಿ ಕಾಯುತ್ತಿದ್ದಾರೆ. ಇಂದು ಇಲ್ಲವೇ ಮಾರ್ಚ್ ಅಂತ್ಯದೊಳಗೆ ತುಟ್ಟಿ ಭತ್ಯೆ ಪರಿಷ್ಕರಣೆಗೆ ಆದೇಶ ಹೊರಬೀಳಲಿದೆ. ಬಹುಶಃ ಯುಗಾದಿ ಹಬ್ಬಕ್ಕೆ ಶೇಕಡ ಮೂರರಿಂದ ಶೇಕಡ ನಾಲ್ಕರಷ್ಟು ತುಟ್ಟಿ ಭತ್ಯೆ ಏರಿಕೆ ಮಾಡಿ ಆದೇಶ ಹೊರಬೀಳುವ ಸಾಧ್ಯತೆ ಉಂಟು. ಯಾವುದಕ್ಕೂ ನೌಕರರು ಸ್ವಲ್ಪ ದಿನ ಕಾಯಬೇಕಷ್ಟೇ. ಸರ್ಕಾರದ ಈ ಥರದ ಇನ್ನಷ್ಟು ಹೊಸ ಹೊಸ ಮಾಹಿತಿಯ ಅಪ್ಡೇಟ್ಗಾಗಿ ಹಾಗೂ ತುಟ್ಟಿ ಭತ್ಯೆಗೆ ಸಂಬಂಧ ಹೊಸ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.